ಇಪ್ಪತ್ತು ಮೂಟೆ ಕೋಳಿ ಗೊಬ್ಬರ ಹಾಕಿದೆ. ಇಪ್ಪತ್ತು ಮೂಟೆ ಕೋಳಿ ಗೊಬ್ಬರ ಹಾಕಿದೆ.
ನಮಸ್ಕಾರ ಸ್ನೇಹಿತರೆ, ಆಲ್ರೆಡಿ ಇನ್ನೂ ಶುಂಠಿ ನಾಟಿ ಮಾಡಿ ನಾಲ್ಕೈದು ತಿಂಗಳಾಗಿಲ್ಲ. ಕೆಲವರು ಇನ್ನೂ ಈಗ ನಾಟಿ ಮಾಡಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ, ಆಗಲೇ ಹೊಸ ಶುಂಠಿನ ಕೀಳ್ತಾ ಇದ್ದಾರೆ. ಏನಕ್ಕೆ ರೀಸನ್ ಅಂತ ನಮಗೂ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ರೆ ಅವರು ಈ ವರ್ಷವೂ ಕೂಡ rate ಆಗಲ್ಲ, ಮತ್ತು ನಾವು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀವಿ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದರಿಂದ ಕೀಳ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಏನು ಪ್ರೈಸಲ್ಲಿ ಕೀಳ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಅವರು ಆರುನೂರು ರೂಪಾಯಿ ಅಂತ ಒಂದು ಚೀಲಕ್ಕೆ ಅರವತ್ತೆಂಟು ಕೆ ಜಿ ಬ್ಯಾಗು ಆರುನೂರು ರೂಪಾಯಿಗೆ ಹೊಸ ಶುಂಠಿನ ಕೀಳ್ತಾ ಇದ್ದಾರೆ. ಅದು ನೀವು ನೋಡಿದ್ದೀರಾ, ವೀಡಿಯೋದಲ್ಲಿ ತೋರಿಸ್ದೆ. ಅದು ಇನ್ನೂ ಜಾಸ್ತಿ ಏನು ಶುಂಠಿ ಕಟ್ಟಿಲ್ಲ, ಆದರೂ ಕೂಡ ಕೀಳ್ತಾ ಇದ್ದಾರೆ. ಈ ವರ್ಷ ಇದನ್ನೆಲ್ಲ ನೋಡ್ತಾ ಇದ್ದರೆ ಈ ವರ್ಷವೂ ಕೂಡ ಶುಂಠಿ rate ಏನಾಗುತ್ತೆ ಅಂತ ಎಲ್ರಿಗೂ ಒಂದು ಭಯ ಇದೆ. ಕಳೆದ ವರ್ಷದ ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನೂ rate ಕಡಿಮೆ ಆಗ್ಬೋದಾ ಅಂತ. ಆದರೆ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಕೃಷಿ ಅಂದ್ರೇ ಹಾಗೆ, ನಾವು ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇರಬೇಕು, ಪ್ರತಿಫಲನ ದೇವ್ರಿಗೆ ಬಿಡಬೇಕು. ನಾನು ಆಗಲೇ ಹೇಳ್ದಾಗೆ ಏನು ಫೆಬ್ರವರಿಲಿ ಜನವರಿಲಿ ನಾಟಿ ಮಾಡಿರ್ತಾರೆ, ಅವರು ಇವಾಗ ಕೀಳ್ತಾ ಇದ್ದಾರೆ ಆಲ್ರೆಡಿ ಹೊಸ ಶುಂಠಿನ. ಸ್ವಲ್ಪ ಕಾಯಿಲೆ ಹೊಡೆದಿರೋದಾಗಿರ್ಬೋದು, ಇನ್ನು ಬೇರೆ ಬೇರೆ ಸಮಸ್ಯೆಗಳಿಂದ. ಆದರೆ ಕೆಲವೊಬ್ಬರು ಇದನ್ನ ಮೇಲೂ ಕೂಡ ಈ ಸಲ ಶುಂಠಿನ ನಾಟಿ ಮಾಡಿದ್ದಾರೆ ನಾಟಿ ಮಾಡಿರೋರವರೇ. ಅವ್ರು ಶುಂಠಿ ನಾಟಿ ಮಾಡಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ, ಆಲ್ರೆಡಿ ಹೊಸ ಶುಂಠಿನ ಕೀಳ್ತಾ ಇರೋದು ಸಹಜವಾಗಿ ಎಲ್ಲ ರೈತರಿಗೂ ಒಂಥರ ಒಂದು ಆತಂಕದ ವಿಷಯನೇ ಅಂತಲೇ ಹೇಳ್ಬೋದು. ಆದರೂ ಕೂಡ ಯಾರೂ ಧೃತಿಗೆಡೋಂಥ ಅವಶ್ಯಕತೆ ಇಲ್ಲ. ನಾವು ನಮ್ಮ ಕೆಲಸ ಮಾಡ್ತಾ ಹೋಗೋಣ. ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾವು ಇದೇ ರೀತಿ ನಿರಂತರವಾಗಿ ನಿಮಗೆ ಕೃಷಿ ಸಂಬಂಧಪಟ್ಟಂಥ ಮಾಹಿತಿನ ಅಪ್ಡೇಟ್ ಮಾಡ್ತಾ ಇರ್ತೀನಿ.